ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ಪ್ರೀತಿಯ ರೈತ ಮಿತ್ರರಿಗೆ ಈ ಕೃಷಿ ಪ್ರೇಮಿ ಮಾಡುವ ನಮಸ್ಕಾರಗಳು ರೀ. ನಾವು ಇವತ್ತು ಬಂದಿದ್ದೀವಿ ಕರ್ಜಿ ಗ್ರಾಮಕ್ಕೆ. ಕರ್ಜಿ ಗ್ರಾಮದ ಇವರು ನಮ್ಮ ಫ್ರೆಂಡ್ ರೀ. ಇವರು ಕುಸುಬಿನ ಹಾಕಿದ್ದಾರೆ. ಆ ಕುಸುಬಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇವಾಗ ತೆಗೆದುಕೊಳ್ಳೋಣ. ಶಶಿ, ನಮಸ್ಕಾರ ರೀ.
ನಮಸ್ಕಾರ ರೀ, ಆರಾಮದಿರಿ ಶಿವರಾಜ್ ಅವರೇ?
ಹ್ಞೂ, ಆರಾಮದೇನು ರೀ, ನೀವು ಆರಾಮದಿರಿ?
ಆರಾಮದಿರಿ.
ಕುಸುಬಿನ ನೀವು ಯಾವಾಗ ಬಿತ್ತಿರೋದ್ರಿ? ಇದು
ಇವಾಗ 1.5 ತಿಂಗಳ, 1 ತಿಂಗಳ 10 ದಿನ ಆಯ್ತು ರೀ.
ಒಂದು ತಿಂಗಳು 10 ದಿವಸ ಆಯ್ತು ರೀ.
ಹ್ಞೂ ರೀ.
ಇದಕ್ಕೂ ಮುಂಚೆ ಇದಕ್ಕೆ ಏನು ಮಾಡಿದ್ರಿ ನೀವು?
ಸೋಯಾಬೀನ್ ಮಾಡಿದ್ವಿ ರೀ,
ಸೋಯಾಬೀನ್ ಮಾಡಿದ್ರಾ? ಅದು ಹೆಂಗೆ ಚೆನ್ನಾಗಿ ಬಂತ್ರ?
ಚೆನ್ನಾಗಿ ಬಂತು ರೀ, 12 ಕ್ವಿಂಟಲ್ ಬಂತು.
1 ಎಕರೆ 12 ಕ್ವಿಂಟಲ್.
ಹೌದು ರೀ.
ಏನೇ ಗೊಬ್ಬರ ಹಾಕ್ತೀರಿ ಅದಕ್ಕೆ ನೀವು ಇದಕ್ಕೆ ಸೋಯಾಬೀನ್ಗೆ?
099 ಮಹದಾನ್ ಗೊಬ್ಬರ, ಸ್ಪ್ರೇಯರ್, ಟಾನಿಕ್, ಹುಳದೆಣ್ಣೆ ಹೊಡಿತೀವಿ.
ಹ್ಞೂ ಹ್ಞೂ. ಆಮೇಲೆ ಇದನ್ನ ಕುಸ್ಬಿಗೆ ಇವಾಗ ಬಿತ್ತೋಬೇಕಾರೆ ಯಾವ ಗೊಬ್ಬರ ಹಾಕಿದ್ರಿ ಇದಕ್ಕೆ?
ಇದಕ್ಕೆ ಮೇಲೆ ಗೊಬ್ಬರ ಏನು ಹಾಕಿಲ್ಲ ರೀ, ಬರೇ ಮಾಡಿದ್ದೇವೆ.
ಹ್ಞೂ ಹ್ಞೂ. ಅಂದ್ರೆ ಬಿತ್ತೋದಷ್ಟೇ, ಗೊಬ್ಬರ ಏನು ಹಾಕಿಲ್ಲ?
ಬೀಜ ಬಿತ್ತಿ ಗೊಬ್ಬರ ಹಾಕಿಲ್ಲ.
ಅಂದ್ರೆ ಗೊಬ್ಬರ ಹಾಕಿಲ್ಲ ಇಳುವರಿ ಬರುತ್ತಾ?
ಬರುತ್ತೆ. ಇವಾಗ ಸ್ಪ್ರೇ ಮೇಲೆ ಸ್ಪ್ರೇ ಟಾನಿಕ್ಕು, ಆಮೇಲೆ ಕೀಟನಾಶಕನ ಸ್ಪ್ರೇ ಮಾಡ್ತೀವಲ್ಲ, ಇಳುವರಿ ಬರುತ್ತೆ.
ಹ್ಞೂ, ಇಳುವರಿ ಬರ್ತೈತಿ.
ಹಾಂ,
ಇವಾಗ ನೀವು ಕುಸ್ಬಿನ ಇವಾಗ ಅಷ್ಟೇ ಹಾಕಿದ್ದೀರಾ ಅಥವಾ ವರ್ಷ ಹಾಕ್ಯಂತ ಬರ್ತೀನಿ ನೀನು?
ವರ್ಷನ ಹಾಕ್ತಾನೆ ಇದ್ದೇವೆ ರೀ. ಒಂದು 7-8 ವರ್ಷ ಆಯಿತು ಹಾಕ್ತಾ ಇರೋದು ನಾವು.
ಕುಸ್ಬಿ ಹಾಕ್ತಾ ಇದ್ದೆ.
ಹೌದು ಹೌದು ಹೌದು.
ಎಷ್ಟು ಕ್ವಿಂಟಲ್ ಇಳುವರಿ ಬರುತ್ತೆ ರೀ ಇದು?
8-9 ಕ್ಲೈಮೇಟ್ ಮೇಲೆ ಹೋಗುತ್ತೆ ರೀ.
ಹ್ಞೂ
ಕ್ಲೈಮೇಟ್ ಕರೆಕ್ಟಾಗಿತ್ತು ಅಂದರೆ ಚೆನ್ನಾಗೇ ಬರುತ್ತೆ.
ಹ್ಞೂ ಹ್ಞೂ
ಇವಾಗೆಲ್ಲ ಚೆನ್ನಾಗಿದೆ ನೋಡು. ಈಗ ಮುಂದೆ ಇವಾಗ ಸ್ಪ್ರೇನು ಮಾಡ್ತಾ ಇದ್ದೀವಿ.
ಹ್ಞೂ. ಇವಾಗ ಔಷಧಿನ ಯಾವುದು ಸ್ಪ್ರೇ ಮಾಡ್ತಾ ಇದ್ದೀರಿ ನೀವು?
ಪಾಯುಪತಾಸ್ತ್ರ ಇನ್ನೊಂದು ರೀ, ಫಂಗಿಸೈಡ್ ಎಫೆಕ್ಟ್ ರೀ.
ಹೌದ್ರಾ?
ಹಾಂ ರೀ,
ನೀವು ಇವಾಗ ನೀವು ಕುಸ್ಬಿಯಲ್ಲಿ ಹಾಕಿದ್ರಿ, ಇದಕ್ಕೆ ಒನ್ ಟೈಮ್ ಔಷಧಿ ಸ್ಪ್ರೇ ಮಾಡ್ತೀರಾ ಅಥವಾ ಎರಡು ಟೈಮ್ ಸ್ಪ್ರೇ ಮಾಡಿ?
2 ಟೈಮ್ ಮಾಡ್ತೀವಿ ಸರ್.
ಎರಡು ಟೈಮ್ ಮಾಡ್ತೀರಿ.
ಹಾಂ,
ಇವಾಗ ನೀವು ಬಿತ್ತೋದ್ರಿಂದ ಹಿಡಿದು, ಅಂದ್ರೆ ನೀವು ಔಷಧಿ ಸ್ಪ್ರೇ ಮಾಡೋದು, ಎಡೆ ಕುಂಟೆ ಹೊಡೆಯೋದು, ಎಡೆ ಕುಂಟೆ ಎಲ್ಲ ಎಷ್ಟು ಟೈಮ್ ಹೊಡಿತೀರಿ ಇದಕ್ಕೆ?
2 ಟೈಮ್ ಹೊಡಿತೀವಿ ರೀ.
ಅಂದ್ರೆ ಎಷ್ಟು ಖರ್ಚು ಬರುತ್ತೆ ಅಂತ ಔಷಧಿ ಹೊಡೆಯೋದು, ಎಡೆ ಕುಂಟೆ ಹೊಡೆಯೋದು, ಬಿತ್ತೋದ್ರಿಂದ ಹಿಡಿದ್ರು?
ಎಕ್ರಿಗೆ ಒಂದು 10-10 ಸಾವಿರ ರೂಪಾಯಿ, 12,000 ರೂಪಾಯಿ ಮಟ್ಟ ಬರುತ್ತೆ.
10ರಿಂದ 12 ಸಾವಿರ ಬರುತ್ತೆ.
ಹಾಂ, ಕಟಾವು ಮಾಡೋ ಲೆವೆಲ್ಗೆ ಅಂದರೆ 12,000 ರೂಪಾಯಿ ಮಟ್ಟ ಬರುತ್ತೆ.
ನಿಮ್ದು ಲವಣಿ ಹೊಲನಾ ಇದು?
ಲಾವಣಿ ಹೊಲ.
ಲವಣಿ ಹೊಲ.
ಹ್ಞೂ, ಇದು 10,000 ಆಗಿದೆ.
ಹೆಂಗೆ ರೀ ಲವಣಿ? 10,000 ಲಾಭ ಆಗುತ್ತಾ ಇದು?
ಆಗುತ್ತೆ ರೀ. ಇದನ್ನು ಬಿಟ್ಟರೆ ಜೋಳ ಕೊಯ್ಯೋಕ್ಕೆಲ್ಲ ಕೊಟ್ಟರೆ 5-5, 6 ಸಾವಿರ, 2,000 ರೂಪಾಯಿ ಕ್ವಿಂಟಲ್. ಇದೆಲ್ಲ ಒಂದು ಇವಾಗ ಒಂದು 2 ವರ್ಷ ಆಯಿತು, ಪರವಾಗಿಲ್ಲ.
ಹ್ಞೂ, ಮಾರಾಗಂತೈತೆ.
5-6 ಸಾವಿರ ರೂಪಾಯಿ ಮಾರಾಕತ್ತೈತಿ ಮಾರ್ಕೆಟ್. ಆಮೇಲೆ ಲೇಬರ್ ಚಾರ್ಜ್ ಕಡಿಮೆ ಐತಿ ಇದಕ್ಕೆ, ಮಷಿನ್ ಕಟಾವು.
ಹಾಂ, ಮಷಿನ್ ಕಟಾವು.
ಹೌದು,
ನೀವು ಬಿತ್ತೋಬೇಕಾರಲ್ಲ ಹೆಂಗೆ, ಯಾವ ಟೈಪ್ ಬಿತ್ತೀರಿ?
ಇದೇ ಮಾಮೂಲಿ ಬಿತ್ತವಿಲ್ಲ ಗೋಯಿ ಮೆಕ್ಕೆ.
ಅಂದ್ರೆ ಟ್ಯಾಕ್ಟ್ರಲ್ಲಿ ಬಿತ್ತೀರಾ ಅಥವಾ?
ಹಾಂ, ಟ್ಯಾಕ್ಟ್ರಲ್ಲೇ ಮಾಮೂಲಿ ಮೆಕ್ಕೆಜೋಳ ಬಿತ್ತೇವಲ್ಲ, ಆ ಸಿಸ್ಟಮ್ ಬಿತ್ತೇವೆ.
ಹಾಂ, ಆ ಸಿಸ್ಟಮೇ ಬಿತ್ತೀರಿ.
ಹೌದು, ಟ್ಯಾಕ್ಟ್ರ್ ಲೇಬರ್ ಸಂಬಂಧನೇ ಇದನ್ನೆಲ್ಲ ಮಾಡಿದ್ದು.
ಹ್ಞೂ, ಎಲ್ಲ ನೀವು ಟ್ಯಾಕ್ಟ್ರಲ್ಲಿ ಮಾಡಿಸ್ತಾ ಇದ್ದೀರಲ್ಲ?
ಲೇಬರ್ ಚಾರ್ಜ್ ಪೇಮೆಂಟ್ ಜಾಸ್ತಿ ಇದೆ ಇದಕ್ಕೆ.
ಹ್ಞೂ
ಎಕ್ರಿಗೆ 300. ನಮ್ಮದು ಟೈಮ್ ಸೇವ್ ಆಗುತ್ತೆ, ಬೇರೆ ಕಡೆ ಕೆಲಸಕ್ಕೆ ಹೋಗೋಕೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ.
ಇವಾಗ 7:30 8 ಗಂಟೆಗೆ ಬಂದಿದ್ವಿ, ಆಯಿತು, ಇನ್ನೊಂದು 10-15 ನಿಮಿಷ ಮುಗಿದೋಗುತ್ತೆ.
ಹಾಂ ಹಾಂ, ಮುಗಿದೋಗಿದೆ.
ಬೇರೆ ಕೆಲಸಕ್ಕೆ ಹೋಗ್ಬೋದಲ್ಲ,
ಅಂದರೆ ಒಂದು 4 ಎಕರೆ ಇದ್ದರೆ ಒಂದು ತಾಸು 2 ತಾಸನ್ಯಾಗ ಸ್ಪ್ರೇ ಮಾಡ್ಕೊಂಡು ಹೋಗ್ಬಿಡ್ಬೋದು.
ಮುಗಿದು ಬಿಡುತ್ತೆ.
ಹ್ಞೂ,
ಆಮೇಲೆ ಕರೆಕ್ಟಾಗಿ ತುಂಬಾಗಿ ಸ್ಪ್ರೇ ಆಗುತ್ತೆ ಇದರಲ್ಲೇ.
ಸ್ಪ್ರೇ. ಹಾಂ ಹಾಂ.
ಆಳಂದ್ರೆ ಕೈಲೇ ಸ್ವಲ್ಪ ಮಿಸ್ಟೇಕ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ. 1 ಎಕರೆ ಎಷ್ಟು ತಾಸನೇ ಹೊಡಿಬೋದು ರೀ ಇದನ್ನು ಸ್ಪ್ರೇ ಮಾಡ್ಬೋದು?
3 ಎಕ್ರೆನ ಒಂದೇ ತಾಸಿಗೆ ಸ್ಪ್ರೇ ಮಾಡ್ಬೋದು.
ಇವಾಗ ನೀವು ಒಟ್ಟು ಜಮೀನು ಮಾಡೋದು ಎಷ್ಟು ಎಕರೆ?
ನಾವು 25 ಎಕರೆ ಮಾಡಿಸ್ತೇವೆ.
25 ಎಕರೆ ಮಾಡ್ತೀರಿ. ಇವಾಗ ನೀವು ಇದು ಇಲ್ಲಿರೋದು ಎಷ್ಟು ಎಕರೆ ನಿಮ್ಮ ಜಮೀನು?
ಇದು 7 ಎಕರೆ ರೀ.
ಹ್ಞೂ
ಹೊಳ್ಳಿ ಈ ಕಡೆ ತೋರಿಸ್ತೇನೆ ನೋಡ್ರಿ, ಇದು ಹೈಬ್ರಿಡ್.
ಹ್ಞೂ.
ಇದು
ಹಾಂ ಹಾಂ. ಆ ಕಡೆ ಕುಸ್ಬಿ ಹಾಕ್ಕೊಂಡು ಈ ಕಡೆ ಇದು ಹಾಕಿದ್ರಿ ನೀವು, ಹೈಬ್ರಿಡ್ ಹಾಕಿದಿರಿ.
ಕಡೆ ಹೈಬ್ರಿಡ್ ಹಾಕಿದ್ದೀವಿ ರೀ. ಹಾಂ,
ಹೈಬ್ರಿಡ್ ಎಲ್ಲ ಹೆಂಗೆ ಚೆನ್ನಾಗಿ ಬರುತ್ತೆ?
ಚೆನ್ನಾಗಿ ಬರುತ್ತೆ, ಒಂದು 20 ಕ್ವಿಂಟಲ್ ಲೆವೆಲ್ ಬರುತ್ತೆ ರೀ.
ಹೈಬ್ರಿಡ್ ಹಾಕ್ತಾ ಇದೆ ಎಷ್ಟು ವರ್ಷ ಆಯ್ತು ನೀವು?
ಹೈಬ್ರಿಡ್ನು ವರ್ಷ ಹಾಕ್ತೀವಿ, 4 ಎಕರೆ 3 ಎಕರೆ 5 ಎಕರೆ ಹಾಕ್ತಾ ಇರ್ತೀವಿ. ಒಟ್ಟು ಹೈಬ್ರಿಡ್ ಬಿಡ್ತಾ ಇರಲ್ಲ.
ಹಾಕ್ತಾ ಇರ್ತೀರಿ. ಹೈಬ್ರಿಡ್ ಎಲ್ಲ ಭಾರಿ ಚೆನ್ನಾಗಿದೆ ಬಿಡ್ರಿ ನಿಮ್ಮದು.
ಚೆನ್ನಾಗಿದೆ.
ಹ್ಞೂ ಹ್ಞೂ ಇದು ಎಷ್ಟು ಎಕರೆ ಹೈಬ್ರಿಡು?
ಇದು 3 ಎಕರೆ.
ಇದಕ್ಕೆ ಏನು ಬಿತ್ತೋಬೇಕಾರೆ ಏನು ಯಾವ ಗೊಬ್ಬರ ಹಾಕ್ತೀರಿ?
ಮಹಾದಾನ್ 0 9 24 24 ಗೊಬ್ಬರ ಹಾಕಿದ್ದೀವಿ.
ಹಾಂ
ಹೊಳ್ಳಿ 2 ಸಲ ಸ್ಪ್ರೇ ಮಾಡಿದ್ದೀವಿ, ಕಳೆ ತೆಗೆದಿದ್ದೀವಿ.
ಹ್ಞೂ ಹ್ಞೂ ನೀವು ಔಷಧಿ ಗೊಬ್ಬರ ಎಲ್ಲ ತದ್ದಲ್ರಿ?
ಇಲ್ಲಿ ಕರ್ಜಿಗಿಯಲ್ಲಿ ಮಾಲ್ತೇಶ್ ಕೃಷಿ ಸೇವಾ ಕೇಂದ್ರ ಅಂತ ಇದೆ, ಅಲ್ಲಿ ತಗೊಂಡು.
ಹ್ಞೂ ಹುಳ್ಳಿ ಇದೆ ಅಲ್ರಿ ಇದು? ಹುಳ್ಳಿ
ಹುಳ್ಳಿನೂ ಇದು ನಮ್ಮದೇ ರೀ.
ಹುಳ್ಳಿ ನಿಮ್ಮದೇ.
ಹಾಂ, ಇದು 2 ಎಕರೆ ಇದೆ ರೀ.
ಇದು 2 ಎಕರೆ.
ಹಾಂ,
ಹ್ಞೂ ಇದಕ್ಕೂ ಈ ತಳಕ ಬಿತ್ತೋಬೇಕಾರೆ ಏನು ಮಾಡ್ತೀರಿ ಇದಕ್ಕೆ?
ಇದಕ್ಕೆ ಮಹಾದಾನ್ ಗೊಬ್ಬರ ಹಾಕಿದ್ವಿ ರೀ.
ಹಾಂ ಹಾಂ
ಅದನ್ನು ಬಿಟ್ಟರೆ ಒಮ್ಮೆ ಸ್ಪ್ರೇ ಮಾಡಿದ್ದೇವೆ, ಬೂದಿ ರೋಗ ಬರಲಿಲ್ಲ ಹಂಗೆ, ಫಂಗಿಸೈಡ್ ಎಫೆಕ್ಟ್ ಆಗ್ಲಂಗೆ ಹೊಡೆದಿದ್ದೀವಿ.
ಒಂದು ಸ್ಪ್ರೇ. ಹಾಂ
ಚೆನ್ನಾಗಿ ಕುಂತಿದೆ ಕಾಯೆಲ್ಲ ಇವಾಗ, ಇನ್ನು ಇವಾಗ ಈಚಿದೆ.
ಹ್ಞೂ ಹೌದೌದು. ಹ್ಞೂ ಹ್ಞೂ ಹೂ ಹೆಚ್ಚಾಗ್ತಾ ಇದೆ.
ಹಾಂ, ಈಚಾಗಿ.
ಒಟ್ಟ ನಿಮ್ದು 7 ಎಕರೆ ಹೊಲ ಐತೇನ್ರಿ ಇಲ್ಲೇ?
ಹಾಂ ರೀ,
7 ಎಕರೆದಾಗ ಹೈಬ್ರಿಡ್ ಜೋಳ ಹುಳ್.
3 ಎಕರೆ ರೀ.
ಹಾಂ,
2 ಎಕರೆ ಹುಳ್ಳಿ, 2 ಎಕರೆ ಕುಶಿಬಿ.
2 ಎಕರೆ ಕುಸುಬಿ. ಒಟ್ಟು ಮೂರು ಸಮಗ್ರವಾಗಿ ಚೆನ್ನಾಗಿ ಬೆಳೆದಿದ್ದಾವು.
ಹಾಂ, ಚೆನ್ನಾಗಿ ಬೆಳೆದಿದೆ.
ಹ್ಞೂ ಹ್ಞೂ ಇವನ್ನೆಷ್ಟು ಮಾಡೋದ್ರಿಂದ ನಮ್ಮ ರೈತರಿಗೆ ಹೆಂಗೆ ಲಾಭ ಆಗ್ತೈತ್ರಿ?
ಹ್ಞೂ ಸರ್, ಇದೊಂದು 2 ಎಕರೆ ದನಗಳಿಗೆ ಮೇವಾಗುತ್ತೆ, ನಮಗೆ ಮನೆಗೆ ಯೂಸ್ ಮಾಡೋಕ್ಕೆ ಹುಳ್ಳಿ ಆಗುತ್ತೆ, ದನಕ್ಕೂ ಹುಳ್ಳಿ ಆಗುತ್ತೆ.
ಹ್ಞೂ ಹ್ಞೂ
ಇದು ಹೈಬ್ರಿಡ್ ಏನಾಗುತ್ತೆ, ನಮಗೆ ಮೇವು ಆಗುತ್ತೆ, ದನಗಳಿಗೆ ಇದನ್ನು ಆಗುತ್ತೆ, ಮಾರ್ಕೆಟಿಗೆ ಜೋಳನೂ ಹಾಕವು.
ಹ್ಞೂ ಹ್ಞೂ
ಕುಶಿಬಿ ಏನ್ರಿ, ಎಣ್ಣೆನೂ ಯೂಸ್ ಮಾಡ್ಬೋದು, ನಾವು ಕೊಟ್ಟು ಕೊಡ್ಬೋದು ಮಾರೋಕ್ಕೆ, ರೇಟ್ ಚೆನ್ನಾಗಿದೆ.
ಹ್ಞೂ ಕೊಟ್ಟು ಕೊಡ್ಬೋದು. ಹ್ಞೂ
ನಾವು ಒಂದರಾಗ ಹಾಕ್ಬಾರ್ದು, ಎಲ್ಲ ಒಂದೊಂದಿಷ್ಟು ಹಾಕಿದರೆ
ಹಾಂ, ಒಂದ್ರ ಹೋದ್ರೆ ಒಂದು ಲಾಭ ಆಗುತ್ತೆ.
ಆಗತ್ತೆ ಅಂತಂದು.
ಹಾಂ, ಒಂದು ಮಾರ್ಕೆಟಲ್ಲಿ ಒಂದು ರೇಟ್ ಹೆಚ್ಚಿರಲಿ, ಒಂದು ರೇಟ್ ಕಮ್ಮಿ ಇರಲಿ.
ಹಾಂ, ಇರುತ್ತೆ, ಕಮ್ಮಿನೂ ಇರುತ್ತೆ.
ಹಾಂ, ಹಂಗೆ ರೈತರು ಒಂದು 5ರಿಂದ 10 ಎಕರೆ ಹೊಲ ಇದೆ ಅಂದ್ರೆ ಒಂದೇ ಥರದ ಬೆಳೆ ಹಾಕೋದ್ರಿಂದ ಇದಾಗಲ್ಲ, ಎಲ್ಲ ಥರ ಬೆಳೆನೂ ಹಾಕಬೇಕು.
ಈಗ ನಾಳೆ ಹೈಬ್ರಿಡ್ಗೆ ರೇಟ್ ಬರ್ಬೋದು, ಹುಳ್ಳಿಗೆ ಕುಶಿಬಿ ಹೋದ ಸಲ 7 8 9 ಸಾವಿರ ಮಾರ್ತು, ಅದ್ರಾಗರ ಲಾಭ ಸಿಗಲಿ ಅಂತ ಹಿಂಗೆ.
ಹ್ಞೂ ಹ್ಞೂ
ನಾವು ಬೇಸಿಗೆ ಪೀಕ್ ಆಯಿತು, ಮಳೆಗಾಲ ಪೀಕ್ ಆಯಿತು, ಒಂದಿಷ್ಟಿಷ್ಟಿಷ್ಟು ಅಂತ ಮಾಡ್ಕೊಂಡಿರ್ತೀವಿ.
ಹ್ಞೂ ಒಟ್ಟು ಎಲ್ಲ ಒಂದೊಂದು 5 ಎಕರೆ 10 ಎಕರೆ ಹಂಗೆ ಮಾಡ್ಕೊಂಡು.
ಅದು ಎಕರೆ 4 ಎಕರೆ 3 ಎಕರೆ ಹಿಂಗೆ ಮಾಡ್ಕೊತ ಇರ್ತೀವಿ, ಬೇರೆ ಬೇರೆ ಪೀಕ್ ಹಾಕ್ತಾ ಇರ್ತೀವಿ.
ಹ್ಞೂ ಹೌದ್ರಾ?
ಲಾಸ್ ಇಲ್ಲ. ಇದು ಅತಿವೃಷ್ಟಿ ಅನಿವೃಷ್ಟಿ ಮಳೆ ಆಗಿ ಹಂಗಾಗಿ ಲಾಸ್ ಆಗ್ಬೇಕು.
ಹ್ಞೂ
ಈಗ ನಾವು ಟೈಮ್ ಸೀರಿ ಇವನ್ನೆಲ್ಲ ಮಾಡಿದ್ರೆ ನಮ್ಗೆ ಲಾಭನೇ ಇದೆ. ನಾವು ಕಮ್ತದ ಮ್ಯಾಗ ಡಿಪೆಂಡ್ ಆಗಿದ್ದೀವಿ.
ಹೌದಾ?
ಹಾಂ,
ಮತ್ತೆ ನೀವು ಕಮ್ತಾ ಬಿಟ್ರೆ ಮತ್ತೆ ಇದನ್ನ ಬಿಟ್ರೆ ಬೇರೆ ಏನು ಮಾಡ್ತೀರಿ?
ಅದಾವೆ ನಮ್ಮ ಮಷಿನ್, ಇವನ್ನೇ ಒಕ್ಲಾಟ ಮಾಡೋಂಥ ಮಷಿನ್ದವು.
ಹ್ಞೂ ಹ್ಞೂ
ಹೈಬ್ರಿಡ್ ಆಯಿತು, ಸೋಯಾಬೀನ್ ಆಯಿತು, ಹುಳ್ಳಿ ಆಯಿತು, ಒಕ್ಲಾಟನ ಮಾಡೋಂಥ ಮಷಿನ್ಗಳದವು.
ಹಾಂ,
ಶೇಂಗಾ ಮತ್ತು ಸೋಯಾಬೀನ್ ಮಾಡೋಂಥ ಒಕ್ಕಲು ಮಾಡೋಂಥ ಮಷಿನ್ಗಳದಾವೆ ನಮ್ಮವು.
ಅಂದ್ರೆ ಅವು ಶೇಂಗಾ ಕಿತ್ತಿಟ್ಟಿರ್ತಾರಲ್ಲ ಅವನ್ನೆಲ್ಲ ಹಾಕಿ ಇದು ಮಾಡ್ತೀರಿ ನೀವು.
ಹಾಂ, ಹೌದು ಹೌದು ಹೌದು.
ಹ್ಞೂ ಹ್ಞೂ
ಇದನ್ನು ಇವಾಗ ಕಿತ್ತು ಹಾಕಬೇಕು.
ಅಂದ್ರೆ ಹಂಗೆ ಯಾವಾಗಾರ ನಿಮ್ಮ ರೈತರು ನಿಮ್ಮನ್ನ ಅಂದ್ರಲ್ಲ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅವರು ಮಿಷನ್ ಕೇರ್ ಕೊಡ್ತೀರಿ ನೀವು ಹಂಗೆ?
ಬಾಡಿಗೆ ಕೊಡ್ತೀವಿ, ಬಾಡಿಗೆ ತೊಗೊಂಡು ಹೋಗ್ತೀವಿ.
ಹೌದ್ರಾ?
ಹಾಂ, ಶಶಿಧರ್ ಸಹದೇವಪ್ಪ ಸೊಪ್ಪಿನ ಸಾಕಿನ ಕರ್ಜಿಗೆ ಅಂತೇಳಿ, ಹಾವೇರಿ, ಹಾವೇರಿ ಜಿಲ್ಲಾ.
ಅಂದಂಗೆ ನಿಮ್ಮ ಹೆಸರು ಏನು ಪರಿಚಯ? ಹ್ಞೂ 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 ತಾಲೂಕು? ಹಾವೇರಿ ತಾಲೂಕು. ಹೌದಾ?
ಹಾಂ,
ನಿಮ್ಮ ನಂಬರ್ ಒಂದು ಹೇಳ್ಬಿಟ್ರಲ್ಲ, ನಮ್ಮ ರೈತರು ಯಾರಾದ್ರು ಕೇಳ್ತಿರ್ತಾರ. ಹ್ಞೂ ಹ್ಞೂ ಹ್ಞೂ
9742973800.
3800.
ಹಾಂ,
ಓಕೆ. ನೋಡ್ತಾ ಇದ್ದಾರಲ್ಲ ರೈತ ಬಾಂಧವರೇ, ಇವಾಗ ಇವರು ಒಂದೇ ಹೊಲದಲ್ಲಿ 7 ಎಕರೆ ಮಾಡಿದ್ದಾರೆ ಇವರು. ಇದು ಲವಣಿ ಅಂತೆ.
7 ಎಕರೆದಲ್ಲಿ ಹೈಬ್ರಿಡ್ ಜೋಳವನ್ನು ಒಂದು ಹಾಕಿದ್ದಾರೆ, ಹುರುಳಿಯನ್ನು ಹಾಕಿದ್ದಾರೆ. ಹುರುಳಿ ಕೂಡ ಬಹಳ ಚೆನ್ನಾಗಿದೆ, ಹೈಬ್ರಿಡ್ ಜೋಳ ಚೆನ್ನಾಗಿದೆ. ಹಾಗೆ ಈ ಕಡೆ ಬಂದರೆ ಇವರು ಕುಸುಬಿಯನ್ನು ಸತ ಹಾಕಿದ್ದಾರೆ. ಎಲ್ಲ ರೈತರು ಮಾಡ್ತಾ ಇರ್ತಕ್ಕಂಥ ರೈತರು ಎಲ್ಲರಿಗೂ ಗೊತ್ತಿರುತ್ತೆ. ಇವರು ಒಂದು ಹೊಸ ಥರನಾಗಿ ಈಗ ಒಬ್ಬೊಬ್ಬ ರೈತರು ಇರ್ತಾರೆ, ದೊಡ್ಡ ದೊಡ್ಡ ರೈತರಿಗೆ ಏನಾಗ್ತದೆ ಅಂದರೆ 3-4 ಥರದ ಬೆಳೆಯನ್ನು ಆಗ್ತಾ ಇರೋದಿಲ್ಲ. ಅದಕ್ಕೆ ಇವ್ರೇನು ಹೇಳ್ತಾ ಇದ್ದಾರೆ, ಸ್ವಲ್ಪ ಹೊಲದಲ್ಲೇ ಜಾಸ್ತಿ ಮಾಡ್ಕೋಬೋದು, ಅಂದರೆ ಒಂದರಲ್ಲಿ ರೇಟ್ ಹೋದರೂ ಸಹಿತ ಇನ್ನೊಂದರಲ್ಲಿ ಸಿಗುತ್ತೆ ಅಂತ ಈ 7 ಎಕರೆದಲ್ಲಿ 3 ಥರನಾದ ಬೆಳೆಯನ್ನು ಹಾಕಿ ಇವರು ಒಕ್ಕಲ್ತನ ಮಾಡ್ತಾ ಇದ್ದಾರೆ. ಇಷ್ಟೊತ್ತನ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಶಶಿಧರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ರೀ.
ತುಂಬ thanks.